ಅತ್ತೆ ಮನೆಗೆ ಬಂದಿದ್ದೀವಿ. ನಮ್ಮ ಅತ್ತೆ ತಲೆ ಮಾಂಸ ಮಾಡ್ತಾರೆ, ನಮ್ಮ ಮಾಮ ಚಿಕನ್ ತೊಳಿತಾವ್ರೆ.
ಕೆಳಗೆ ಮಾಡು ಫೋನು.
ನಮ್ಮ ಅತ್ತೆ ತಲೆ ಮಾಂಸ ರೆಡಿ ಮಾಡ್ತಾರೆ.
ಅತ್ತೆ ಚೆರಿ ಕಳ್ದೋದ, ಅತ್ತೆ ಚೆರಿ ಕಳ್ದೋದ, ಅತ್ತೆ ಚೆರಿ ಕಳ್ರ ಜೊತೆ ಹೊರಟೋಗ್ಬಿಟ್ಟ.
ಎಲ್ಲ ಹಚ್ಚಿ ಎಲ್ಲ ಹಚ್ಚಿಟ್ಕೊಂಡವ್ರೆ ರುಬ್ಬಕ್ಕೆ. ನಮ್ಮ ಅತ್ತೆ ಸೌತೆಕಾಯಿ, ಬೆಳ್ಳುಳ್ಳಿ
ಮಾಮ ಚೆರಿ ಕಳ್ರ ಜೊತೆ ಹೊರಟೋಗ್ಬಿಟ್ಟ.
ಹೌದಾ?
ಹ್ಞೂ, ಯಾರೋ ಕರೆದ್ರು ಹಂಗೆ ಹೊರಟೋಗ್ಬಿಟ್ಟ.
ಎಲ್ಲ ರುಬ್ಬಿಟ್ಕೊಂಡವ್ರೆ, ರೆಡಿ ಮಾಡ್ತಾ ಇದ್ದಾರೆ ನೋಡ್ರಿ.
ಹಿಂಗೆ ಸೀದಾ ಹೋದ್ರು, ಹಿಂಗೆ ಪ್ಯಾಲೇಸ್ ರೋಡ್ ಹತ್ರನೇ ಹೋದ್ರು.
ಇವಾಗ ಒಗ್ಗರಣೆ ಹಾಕ್ತಾ ಇದ್ದಾರೆ.
ಪ್ಯಾಲೇಸ್ ರೋಡ್ ಹತ್ರನೇ ಕರ್ಕೊಬಂದ್ರಲ್ಲ, ಮತ್ತೆ ಕಳ್ರಲ್ಲ.
ಯಾವಾಗ ಅಮ್ಮ ಬಂದಾಗ ಅಲ್ವಾ ಮಹೇಶ್?
ಹ್ಞೂ,
ಆಮೇಲೆ ಅದ್ ಬಿಟ್ಟಾಗ ಯಾವಾಗ
ಇವ್ ನಮ್ಮ ಮಾವರು ಚಿಕನ್ ತೊಳಿತಾರೆ.
ಚಿಕನ್ ಅಲ್ಲ,
ಮುಖ ತೋರ್ಸುದಿ
ಮತ್ತೆ ಕುಡಿಯೋಕ್ ನೀರು ಕೊಡುತ್ತೆ.
ಕುಡಿಯಕ
ಹ್ಮ್
ತಲೆ ಮಾಂಸ ರೆಡಿ.
ತಲೆ ಮಾಂಸ.
ಲಾಲಿಪಾಪ್ ಇದು. ಹಾಂ,
ನನ್ನ ಸೊಸೆಗೋಸ್ಕರ
ಸೊಸೆಗೋಸ್ಕರ, ನಮ್ಮ ತಂಗಿಗೋಸ್ಕರ ಲಾಲಿಪಾಪ್ ತಂದಿದ್ದೀನಿ.
ನಮ್ಮ ಚರಿ
ಸರಿ
ತಗೋ. ಇದ್ರಲ್ಲಿ ಇನ್ನೊಂಚೂರು ಎತ್ತಾಕು, ಕಬಾಬ್ ಸಾಕಾಗಲ್ಲ, ಹುಡುಗರು ಬೇರೆ ಅವ್ರವ್ರು ಬರ್ತಾರೆ.
ಸರಿ ಕಳ್ದೋದ ಕಣೆ, ಸರಿ ಕಳ್ದೋದ ಅಂತ ನಿಂಗೆ ಗೊತ್ತಿತ್ತಾ?
ಒಂದು ಎರಡೇ ಪೀಸ್ ಮಾಡು.
ಸಾಕು
ಹಾಂ, ಏಯ್ ಸಾಕಾಗಲ್ಲ ಕಬಾಬ್, ಜಾಸ್ತಿ ಚಿಕನ್ ಚಿಕನ್ ಇದ್ರೆ ತಿನ್ನೋಣ.
ಸಾಕು.
ನಮ್ಮ ನಾದಿನಿಗೆ ತಲೆ ಮಾಂಸ ಅಂದರೆ ಇಷ್ಟ, ಅದಕ್ಕೆ ನಮ್ಮ ಮನೆಯವ್ರು ತಲೆ ಮಾಂಸ ತಂದವ್ರೆ, ಮಾಡ್ತಾ ಇದ್ದೀವಿ.
ಕಬಾಬ್ ಕಳಿಸ್ತವ್ರೆ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೇಕಂದ್ರೆ ನೀವು ಮಾಡ್ಕೊಂಡು ತಿಂದು ಲೈಕ್ ಮಾಡಿ.
ನೀವು ಮಾಡ್ಕೊಂಡು ತಿನ್ರಿ, ಲೈಕ್ ಮಾಡಿ.
ಎರಡು ಹಾಕ್ಬಿಟ್ಟೆ ಕಣೆ.
ಹಾಂ, ಇರಲಿ ಬಿಡು.
ಪೇಸ್ಟ್ ಕೊಡು, ಪೇಸ್ಟ್ ಕೊಡು, ಮೊಟ್ಟೆ ಕೊಡು, ಬೆಳ್ಳುಳ್ಳಿ ಕೊಡು.
ಹಾಂ, ಏ ಮೊಟ್ಟೆ ಹಾಕಿರ್ತಾರೇನ ಕೇಳು.
ಅಲ್ಲ, ಮೊಟ್ಟೆ ಹಾಕಿರ್ತಾನೆ, ಇನ್ನೊಂದು ಮೊಟ್ಟೆ ಹೊಡಿಬೇಕಂತೆ.
ಹಾಂ ತಗೋ.
ಒಂದೇ ಒಂದು ಮೊಟ್ಟೆ.
ಇವಾಗ ಕರ್ಬೇವು ಹಾಕ್ತಾ ಇದ್ದಾರೆ ನಮ್ಮ ಮಾವರು. ಇವಾಗ ಇನ್ನೊಂದು ಕರ್ಬೇವು ಹಾಕ್ತವ್ರೆ,
ನೀನು ಅವನ ಬಗ್ಗೆ ಮಾತಾಡು.
ಮತ್ತೆ ಹಿಂಗೆ ಕಲಿಸ್ತವ್ರೆ ಇವಾಗ.
ನೀ
ಈಗ ನಮ್ಮ ನಮ್ಮ ಪಂಕಜು ಕಬಾಬ್ಗೆ ಬಂದವನಿಲ್ಲಿ.
ತಿರ್ಗಾ
ಹೆಂಗಾಗ್ತಾ ಇದೆಯಾ ಮಾಮ ಅಂತ ಕೇಳ್ತಾವನೆ.
ಹೆಂಗಾಗ್ತಾ ಇದೆಯಾ ಮಾಮ?
ಚೆನ್ನಾಗಿ ಆಗ್ತಾ ಇದೀನಿ ಕಣೋ. ನೋಡು ಹೆಂಗೈತೆ ನೋಡು.
ಚೆನ್ನಾಗಿತ್ತು ಮಾಮ.
ಹಾಂ, ಚೆನ್ನಾಗೈತಾ?
ಹ್ಞೂ ಹ್ಞೂ
ಘಮ ಘಮ ಅಂತ ಐತಾ? ಹ್ಞೂ, ಚೆನ್ನಾಗಿ ತೇರ್ ತಗೊಂಡು.
ಹ್ಮ್
ಹಾಂ, ಏನಾ ನಿಮ್ಮ ಅಮ್ಮನಿಗೆ ಇನ್ನೊಂದೆರಡು.
ಹ್ಮ್ ಚೆನ್ನಾಗಿ ಕೇರ್ ತಗೊಂಡು
ಹಾಂ,
ನಮ್ಮ ಅಮ್ಮಂಗೂ
ನಮ್ಮ ಅಪ್ಪನಿಗೆ ಚೆನ್ನಾಗಿ ನೋಡ್ಕೋಬೇಕು.
ನಮ್ಮ ಅಪ್ಪಂಗೆ ಚೆನ್ನಾಗಿ ನೋಡ್ಕೋಬೇಕು.
ಕಾರ್ ತಗೋಬೇಕು ನಾನು, B M W R D ಎಲ್ಲ ತಗೋಬೇಕು.
ಕಾರ್ ತಗೋಬೇಕು ನಾನು, B M W Audi ಎಲ್ಲ ತಗೋಬೇಕು.
ಹ್ಞೂ
ಹ್ಞೂ ಇವಾಗ ಚಿಕನ್ ಹಾಕಲ್ಲಿ ಕಲಿಸ್ತಾ ಇದ್ದಾರೆ ನೋಡಿ.
ನೋಡಿ, ಸ್ವಲ್ಪ ಉಪ್ಪು ಹಾಕ್ತೀಯಾ?
ಏ ಬೇಡ, ಉಪ್ಪೆಲ್ಲ ಚಿಲ್ಲಿ ಪೌಡ್ರ್ ಹಾಕ್ಬೇಕಾಯ್ತು.
ಚಿಲ್ಲಿ ಪೌಡರ್ ತಂದಿದ್ದು ನೋಡು.
ನೋಡಿ ಚೆನ್ನಾಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ,
ಬಿರಿಯಾನಿ ಪೌಡ್ರ್ ತಂದ ಮಗಳು.
ಅಷ್ಟೇ. ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಒಬ್ಬಟ್ಟು ತಿಂತಾ ಇದೀನಿ. ನಿನ್ನೆ
ಬಿರಿಯಾನಿ ಮಾಡ್ತವ್ರೆ, ಚಿಕನ್ ಬಿರಿಯಾನಿ. ನೋಡಿ, ಅವ್ರ ಮಗಂಗೆ ರೆಡಿ ಮಾಡ್ತಾಳೆ.
ಹೌದು, ಆ ಕಡೆ ಕೊಡ್ಸು.
ಹ್ಞೂ, ಪಂಕಗೆ ರೆಡಿ ಮಾಡ್ತಾಳೆ. ಹಾಂ, ಬೇರೆಂಗ್ಲಲ್ಲಿ ಹಾಕ್ಬಿಟ್ಟು ಬೆಳ್ಳಗಾಗ್ಬಿಟ್ಟ ನೋಡ್ರಿ. ಹ್ಞೂ, ಅವ್ರ ಅಮ್ಮನ ಕಲರ್ ಬಂದ್ಬಿಟ್ಟ
ಒಳಗಡೆ ಹೋಗೋ ಶೂಟಿ ಒಳಗಡೆ.
ನೋಡಿ. ಇಲ್ಲ ನೋಡ್ರಿ, ಇವ್ರು ನೋಡ್ರಿ, ಇವರ ತಿಪ್ಪಾಪುರದಲ್ಲಿ ತಿಪ್ಪಾಪುರ ಮಿಡ್ಸ್ಬಿಡ್ತಾಳೆ ಅವಳೊಬ್ಳು ನೋಡ್ರಿ, ಅವಳು ಸೈಲೆಂಟು. ಹ್ಞೂ, ಹೀಗೆ ನಾವೆಲ್ಲ ಟ್ರಿಪ್ಗೆ ಹೋಗಿದ್ದೆ ತಿಪ್ಪಾಪುರಕ್ಕೆ. ಎಲ್ಲ ಸಿಂಸ, ಆಮೇಲೆ ಹೊಗೇನಕಲ್ ಫಾಲ್ಸು, ತಲಕಾಡಿಗೆಲ್ಲ ಹೊಟ್ಟು ಬಂದು ಬಂದವ್ರು ನೋಡ್ರಿ. ಇವಳು ದೊಡ್ಡ ಮಗಳು, ದೊಡ್ಡ ಮಗಳು ಇವಳು ರಚನಾ ಅಂತ, ಸಖತ್ತಾಗಿ ಓದ್ತಾಳೆ. ಅಲ್ಲ ಅವಳು ನೋಡ್ರಿ, ಆ ಎಳ್ಳೆಳು ಅವಳು ಚೆನ್ನಾಗಿ ಓದ್ತಾಳೆ.
ತಿಪ್ಪಾಪುರದಿಂದ ಇಲ್ಲಿಗೆ ಬಂದು ಬಿರಿಯಾನಿ ಮಾಡ್ತಾರೆ.
ನನ್ನ ತಂಗಿ ಬಿರಿಯಾನಿ ಮಾಡ್ತಾಳೆ ತಿಪ್ಪಾಪುರದಿಂದ ಬಂದು. ನಾವೆಲ್ಲ ಟ್ರಿಪ್ಗೆ ಹೋಗಿದ್ದೋ, ಟ್ರಿಪ್ಪಿಂದ ಬಂದು ಹೊಗೇನಕಲ್ ಫಾಲ್ಸು, ಸಿಂಸ ಮಾರಮ್ಮ, ತಲಕಾಡು. ನೋಡಿ ಇಲ್ಲಿ ಮಕ್ಳವ್ರು ನೋಡ್ರಿ, ನೋಡಿ ನೋಡಿ ಮಕ್ಕಳು. ಹ್ಞೂ ಹಾಂ,
ನವೀನ್ ಬೆಳಕು ಕರಿಯೋ. ನವಿ welcome.
Ready ಆಯ್ತಾಳೆ, ರೆಡಿ ಆಯ್ತಾಳೆ.
ಚಾಕ್ಲೇಟ್ ತಂದವನೆ, ಇನ್ನೊಬ್ರಿಗೆ ತಂದವನು ಅಷ್ಟೇ.
ಕೊಡು ಚರಿ, ಚರಿ ಕೊಡು, ಚರಿ ಕೊಡು, ಚರಿ.
ನೋಡು,
ಇಬ್ಬಿಬ್ರು ಅಡುಗೆ ಮಾಡತ್ತಾರಲ್ಲ.
ಕಟ್ ಮಾಡಿ ಹಾಕ್ತಾಳೆ.
ಎಲ್ಲೋಗಿದೆ ಚರಿ ಇಷ್ಟೊತ್ತು?
ಅದು ಶುಂಠಿ ಬೆಳ್ಳುಳ್ಳಿ ಹಾಕಿದ್ಲ, ಇವಳು ತಿರ್ಗಿಸಿದ್ಲ. ಇವಾಗ ಇವಳು ಬಿರಿಯಾನಿ ಮಾಡಿ.
ನೀರು ಹಾಕ್ಬಿಡ್ಲಾ?
ಹ್ಞೂ.
ಸಾಕು, ದಮ್ ಕಟ್ಬಿಡ್ತೀನಿ. ಹಾಂ.
ಹ್ಞೂ.
ఆ తిరుపతి గాడు చచ్చిండు, మన ఊరు పట్టిన పీడ ఫిరైంది.
ಏನಮ್ಮ ತಲೆಲಿ?
నువ్వు నైట్ గుద్దిపోదు ఇట్రా.
ಯಾಕೆ?
వస్తున్నా.
ಡೈಮಿ ಏಯ್.
ఏంద్రా ఇది? ఎప్పుడు చూసినా చెట్ల కిందనా? పొరగాలైతే కళ్ళు, పోతే పుల్ల గుద్దు. అంటే వెళ్ళి నలభై శోభానికి ముహూర్తం పెట్టాలి.
ಇನ್ನೊಂದು ಎತ್ಕೋ ಬಟ್ಟೆ. ನಮ್ಮ ಸೊಸೆಗೋಸ್ಕರ ಲಾಲಿಪಾಪ್ ಮಾಡ್ತಾಯಿದ್ದೀವಿ, ಲಾಲಿಪಾಪ್ ಕಬಾಬ್. ಇವರೇ ನಮ್ಮ ಫಸ್ಟ್ನೇ ಸೊಸೆ ಇವರು. ನವ್ಯ ಬೈಲಿ. ಇವರು ನಮ್ಮ ಎರಡನೇ ಸೊಸೆ. ಇವ್ರಿಗೋಸ್ಕರ ಲಾಲಿಪಾಪು. ನಮ್ಮ ಯಜಮಾನ್ರು ಸೌತೆಕಾಯಿ ಎಸ್ತವ್ರಲ್ಲಿ. ನಮ್ಮ ನಾದಿನಿ ಎಲ್ಲವ್ರೆ
ದೇವತ್ ಪಿಕ್ಚರ್ ಅಂತ ಹೇಳಿ.
ಜವತ್ ಪಿಕ್ಚರ್ ನೋಡ್ತವ್ರೆ.
ದೊಡ್ಡಪ್ಪ ನೋಡ್ತಾ ಇಲ್ಲ, ನೀನ್ ನೋಡ್ತಿದ್ದ.
ಅಡುಗೆ ಎಲ್ಲ ಮುಗಿದ ಮೇಲೆ ಎಲ್ಲರೂ ಕುತ್ಕೊಂಡು ಊಟ ಮಾಡಿದ್ವಿ. ಮನೆ ತುಂಬ ಮಕ್ಕಳು, ಮನೆ ತುಂಬ ನೆಂಟರಿದೆ, ಎಷ್ಟು ಚೆಂದ ಅಲ್ವಾ? ಈ ತುಂಬ ಖುಷಿ ಆಯಿತು ನನಗೆ. ಈ ವ್ಲಾಗ್ ಫುಲ್ಲು ಮಾಡಿಕೊಟ್ಟಿರೋದು ನಮ್ಮ ನಾದಿನಿ. ನಾನು ಅಡುಗೆ ಕಲಿಸ್ದಲ್ಲಿ ಬ್ಯುಸಿ ಆಗಿದ್ದರಿಂದ ಅವರೇ ಎಲ್ಲ ವಿಡಿಯೋ ಮಾಡಿಕೊಟ್ಟಿದ್ರು. ಏನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಎಲ್ಲರೂ ಊಟ ಮಾಡಿಕೊಂಡು ಹಾಗೆ ನಮ್ಮ ಮನೆಯವರು ಪೆನ್ ಡ್ರೈವ್ಗೆ ಸ್ವಲ್ಪ ಹೊಸ ಫಿಲಮ್ಸ್ ಎಲ್ಲ ಹಾಕ್ಸ್ಕೊಂಬಂದಿದ್ರು. ಊಟ ಮುಗಿಸ್ಕೊಂಡು ಎಲ್ಲರೂ ಫಿಲಮ್ ನೋಡಿಕೊಂಡು ತುಂಬ ಇಂಟ್ರೆಸ್ಟಾಗಿತ್ತು ಫಿಲಮ್ ಎಲ್ಲ. ನಮ್ಮ ಮಕ್ಕಳು ದೆವ್ವದ ಫಿಲಮ್ ಹಾಕುಮಮ್ಮ ಅಂತಂದಿದ್ದಕ್ಕೆ ದೆವ್ವದ ಫಿಲಮ್ ಹಾಕಿದ್ದಕ್ಕೆ ಎಲ್ಲರೂ ಊಟ ಮಾಡಿಕೊಂಡು ನೋಡ್ತಾ ಇದ್ದಾರೆ ಇಂಟ್ರೆಸ್ಟಾಗಿ. ಫುಲ್ಲು ಫಿಲಮಲ್ಲೇ ಬ್ಯುಸಿ ಆಗೋಗ್ಬಿಟ್ಟಿದ್ದಾರೆ ಎಲ್ಲರೂ, ಫುಲ್ ಇಂಟ್ರೆಸ್ಟ್ ಆಗಿಬಿಟ್ಟಿದ್ರು ಫಿಲಮ್ ನೋಡೋದ್ರಲ್ಲಿ. ಹಾಗೆ ಸಂಜೆ ಮೇಲೆ ಮಕ್ಕಳೆಲ್ಲ ಆಟ ಮಾಡ್ತಾಯಿದ್ರು. ಪಾರ್ಕಿಗೆ ಕರ್ಕೊಂಡು ಹೋಗಮ್ಮ ಎಲ್ಲಾದರೂ ಹೊರಗಡೆ ಅಂತ, ಸರಿ ಅಂತ ಅಂದ್ಬಿಟ್ಟು ಇಲ್ಲೇ ನಮ್ಮ ಮನೆ ಹತ್ರ ಇರೋ ಪಟೇಲಮ್ಮನ ಪಾರ್ಕಿಗೆ ಹೋಗೋಣ ಅಂತ ಹೋದ್ವಿ. ಅಲ್ಲಿ ನಮ್ಮ ನಾದಿನಿ ಬಟ್ಟೆ ನೋಡಿಬಿಟ್ಟು ಹುಡುಗರಿಗೆ ಬಟ್ಟೆ ಎಲ್ಲ ಸ್ವಲ್ಪ ತೊಗೊಂಡ್ರು. ಇವರು ಪಾರ್ಕ್ ಗೇಟ್ ನೋಡಿದ ತಕ್ಷಣ ಎದ್ನೋ ಬಿದ್ನೋ ಅಂತ ಓಡ್ತಾ ಇದ್ದಾರೆ ಅವ್ರು ಆಟ ಆಡೋಕ್ಕೆ. ಅವರು ಎಲ್ಲೂ ಹೋಗ್ತಾ ಇಲ್ಲ, ಹೋಗ್ತಾ ಇರೋದೇ ಅವ್ರು ಆಟ ಆಡೋಕ್ಕೆ. ಎಲ್ಲಿ ಜಾರಬಂಡಿ ಇದೆಯೋ ಜೋಕಾಲಿ ಇದೆಯೋ ಅಲ್ಲಿಗೆ ಮಾತ್ರ ಓಡ್ತಾ ಇದ್ದಾರೆ. ಹೊರ್ಟೇ ಹೋದರು ನಾವು ಹೋಗೋಕ್ಕೆ ಮುಂಚೆನೇ ಎಲ್ಲರೂ.
ನಾನು ನೀನು ಒಂದ್ರಲ್ಲಿ ಆಡೋಣ. Red colour red colour blue colour.
ಏ ಐತೆ ಬಾ, ಐತೆ ಜೋಕಾಲಲ್ಲಿ.
ಜೋಕಲಲ್ಲಿ ಒಂದು ಮಿಸ್ ಆಗುತ್ತೆ.
ಇಲ್ವಾ?
ಮ್ಯಾಟ್ ಹಾಕೋರಮ್ಮ.
ಹೌದಾ? ಒಳ್ಳೆ ಕೆಲಸ ಮಾಡೋರು ಬಾ. ನಿಧಾನ,
ಶೂಸ್ ಬಿಚ್ಚು.
ಚಪ್ಪಲಿ ಹಾಕೊಂಡು ಹೋಗಂಗಿಲ್ಲ.
ಏ ಶೂಸ್ ಬಿಚ್ಚೋಲೆ ಫಸ್ಟ್ ಲೇ, ನೀನು ಆಡಿವಂತೆಲೇ.
ಏ
ನೀನು ದೊಡ್ಡ ಬೇಡ, ನೀನು ದೊಡ್ಡ ಬೇಡ. ಹಾ ಬಾ
ಅವ್ನ್ ಖುಷಿ ನೋಡು.
ಬಾರ.
ಬಾ ಬಾ, ಬಿಡ್ಬೇಡ. ಏಯ್ ಬಾ ಬಾ, ಏನಾಗಲ್ಲ.
ಯಾವುದು?
ಹುಡುಗರು ಇಷ್ಟೆಲ್ಲ ಆಟ ಆಡಿದ್ರು, ಇನ್ನೂ ಆಟ ಆಡಬೇಕು ಅಂತ ಇದ್ದರು. ಒನ್ ಅವರ್ ಮೇಲೆ ಆಟ ಆಡಿದ್ದಾರೆ, ಆದರೂ ಇನ್ನೂ ಬೇಕು ಅಂತ ಅಂತ ಇದ್ದರು. ಇನ್ನಿವತ್ತಾದರೆ ಬಿಡಲ್ಲ ಇವರು ಅಂತ ಅಂದ್ಬಿಟ್ಟು ಎಲ್ಲರನ್ನೂ ಕರ್ಕೊಂಡು ಹೊರಟ್ವಿ. ಹಾಗೆ ಇಲ್ಲಿ ಪ್ಲೇಸ್ ಚೆನ್ನಾಗಿದೆ, ಒಂದು ಸ್ವಲ್ಪ ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಮಾವ ಸೊಸೆದಿರು ಸೇರಿಕೊಂಡು ಒಂದು ರೀಲ್ಸ್ ಮಾಡಿದ್ರು. ಆಮೇಲೆ ಇವರು ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲ ಹುಡುಗರೆಲ್ಲ ಸೇರಿಕೊಂಡು ಒಂದು ಸ್ವಲ್ಪ ರೀಲ್ಸ್ ಮಾಡಿದ್ರು. ರೀಲ್ಸ್ ಎಲ್ಲ ಮುಗಿಸ್ಕೊಂಡು ಇನ್ನು ಐಸ್ ಕ್ರೀಮ್ ಬೇಕು ಅಂತಿದ್ರು ನಮ್ಮ ಹುಡುಗರೆಲ್ಲ. ಅದು ಒಂದು ಐಸ್ ಕ್ರೀಮ್ ಪಾರ್ಟಿ ಆಗೋಗ್ಲಿ ಅಂದ್ಬಿಟ್ಟು ಐಸ್ ಕ್ರೀಮ್ ಪಾರ್ಟಿಗೆ ಬಂದ್ವಿ.
ಹಾಯ್ ಗಾಯ್ಸ್, ಐಸ್ ತಿನ್ನಕ್ ಹೋಗ್ತಾ ಇದೀವಿ.
ಹಾಂ, ನಡೀರಿ ನಡೀರಿ. ಯಾವ್ದು ಬೇಕೋ ಎತ್ಕೊಳ್ರಿ. ಏ, ಅವನಿಗೆ ತೋರ್ಸು ಪಂಕು. ವಾಟರ್ ಮೆಲನ್ ತಗೊಳ್ಳೋ, ನಿಂಗೆ ಇಷ್ಟ ಅಲ್ಲ ಅಲ್ಲಳಲ್ಲಿ.
ಐಸ್ ಕ್ರೀಮ್ ಎಲ್ಲ ತಗೊಂಡು ಎಲ್ಲರೂ ಒಟ್ಟಿಗೆ ಶೇರ್ ಮಾಡಿಕೊಂಡು ತಿಂದ್ವಿ. ಇವತ್ತಿನ ದಿನ ಅಂತೂ ತುಂಬಾ ಚೆನ್ನಾಗಿತ್ತು. ಇದೊಂಥರ ಮೆಮೊರೇಬಲ್ ಡೇ ಅಂತ ಹೇಳ್ಬೋದು. ಏನು ಹುಡುಗರು ಅಷ್ಟೇ, ನಾವು ಅಷ್ಟೇ, ಮಕ್ಕಳ ಜೊತೆ ಸೇರಿಕೊಂಡು ನಾವು ತುಂಬ ಎಂಜಾಯ್ ಮಾಡಿದೆವು, ತುಂಬ ಖುಷಿಪಟ್ಟು. ಈ ಬ್ಲಾಗ್ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.